ಶತಾನಂದರು ಕತೆ ಮುಂದುವರಿಸಿದ್ರು. ಯಜ್ಞ ಮುಗೀತು, ಮೇಲೆ ಹೋಗಿ ಕೂತ್ಕೊಂಡ ತ್ರಿಶಂಕು. ಮತ್ ಬಂದಂತ ಋಷಿಗಳೆಲ್ಲ ತಮ್ಮ ತಮ್ಮ ಜಾಗಕ್ಕೆ ಹೊರಟ್ರು. ಎಲ್ಲ ಋಷಿಗಳು ಹೋಗುವಾಗ ವಿಶ್ವಾಮಿತ್ರ ವಿಚಾರ ಮಾಡಿದ, ಇಷ್ಟೊಂದು ತಪಸ್ಸು ಗಳಿಸಿದ್ದೆ ನಾನು, ಹಾಳಾಗೋಯ್ತು. ಮತ್ತೆ ಆ ತ್ರಿಶಂಕುನ ಸಲುವಾಗಿ ಎಲ್ಲ ತಪಸ್ಸು ಶಕ್ತಿ ಕಳ್ಕೊಂಡ್ಬಿಟ್ಟೆ, ಮತ್ತೆ ಸಂಪಾದನೆ ಮಾಡ್ಬೇಕು, ಇನ್ ತಪಸ್ಸಿಗೆ ಬೇರೆ ಜಾಗಕ್ಕೆ ಹೋಗ್ಬೇಕು, ದಕ್ಷಿಣ ದಿಶ ಬೇಡ ಅಂತ ಹೊರಟ. ಯಾರೋ ಒಬ್ರು ಹೇಳಿದ್ರು, ಪಶ್ಚಿಮಕ್ಕೆ ಹೋಗಿ ಅಲ್ಲಿ ಪುಷ್ಕರ ತೀರ್ಥ ಅಂತಿದೆ, ಅಲ್ಲಿ ಧ್ಯಾನಕ್ಕೆ ಅನುಕೂಲ ಆಗತ್ತೆ, ಅಲ್ಲಿ ಹೋಗ್ಬೋದು ಅಂತ ಕೆಲವು ಋಷಿಗಳು ಹೇಳಿದ್ರು. ಪುಷ್ಕರ ತೀರ್ಥಕ್ಕೆ ಹೋದ. ತಪೋವನದಲ್ಲಿ ಬರೀ ಗಡ್ಡೆಗಳನ್ನು ತಿನ್ಕೊಂಡು ತಪಸ್ ಮಾಡ್ತಾ ಇದ್ಬಿಟ್ಟ. ಈ ತಪಸ್ ಮಾಡೋ ಸಮಯಕ್ಕೆ ಇನ್ನೊಂದು ಘಟನೆ ಆಯ್ತು. ಅಯೋಧ್ಯ ರಾಜನಾದಂಥ ಅಂಬರೀಷ ಅನ್ನುವಂಥವನು ಒಂದು ಯಾಗ ಮಾಡ್ತಾ ಇದ್ದ. ಅವಾಗೆಲ್ಲ ಯಾಗಕ್ಕೆ ಪಶುಗಳನ್ನ ಬಲಿ ಕೊಡೋರು, ಕುರಿನೋ ಕೋಣವನ್ನು ಬಲಿ ಕೊಡ್ತಾ ಇದ್ರು ಆಗಿನ ಕಾಲದಲ್ಲಿ. ಅದು ಆ ಬಲಿ ಕೊಟ್ಟ ಮೇಲೆ ಯಜ್ಞ ಪೂರ್ಣ ಆಗೋದು. ಯಜ್ಞ ಪಶು ಅಂತ ಕರೀತಾರೆ ಅದನ್ನ, ಯಜ್ಞಕ್ಕೋಸ್ಕರ ಇಟ್ಟಂತ ಪಶು ಅದು. ಇಂದ್ರ ಲೆಕ್ಕ ಹಾಕೊಂಡಿದ್ದ, ಈ ಯಜ್ಞ ಆಗ್ಬಿಟ್ರೆ ಅಂಬರೀಷ ದೊಡ್ಡವನಾಗ್ಬಿಡ್ತಾನೆ ಅಂತ. ಪಾಪ ಇದು ಯಾಕೆ ಬುದ್ಧಿನೋ ಇಂದ್ರಂದ ಯಾವಾಗ್ಲೂ ಎಲ್ಲ ಯಜ್ಞ ಕೆಡಿಸೋ ಕೆಲಸನೇ ಒಂದು. ಅದಕ್ಕೆ ಅವನೇನ್ ಮಾಡ್ದ, ಬಂದು ಮರುದಿವ್ಸ ಯಜ್ಞ ಸಮಾರ್ಪ ಕಂಪ್ಲೀಟ್ ಆಗ್ಬೇಕಲ್ಲ, ಮುಗಿಬೇಕಲ್ಲ, ಯಜ್ಞ ಪಶುವನ್ನು ತಗೊಂಡು ಹೋಗ್ಬಿಟ್ಟ ಇಂದ್ರ. ಯಜ್ಞ ಪಶು ಬಲಿ ಕೊಡ್ಲಾರ್ದೇನೆ ಯಜ್ಞ ಪೂರ್ಣ ಆಗೋದಿಲ್ಲ. ಪುರೋಹಿತ ಹೇಳ್ದ, ನೋಡಪ್ಪ, ಯಜ್ಞ ಪಶುವನ್ನು ಯಾರೋ ಅಪಹಾರ ಮಾಡ್ಬಿಟ್ಟಿದ್ದಾರೆ, ಯಾರು ಅಂತ ಗೊತ್ತಿಲ್ಲ, ನೀನ್ ಬೇಜವಾಬ್ದಾರಿ ಇದ್ಯಾ, ಕಾಯ್ಕೋಬೇಕಲ್ಲ ಅದನ್ನ. ಯಾವಾಗ್ಲೂ ಯಜ್ಞ ಪಶುನ ತುಂಬಾ ಚೆನ್ನಾಗಿ ಕಾಯ್ಕೋತಾರೆ, ಅದು ಬಲಿ ಕೊಡುವವರೆಗೂ ಎಚ್ಚರಾಗಿರ್ಬೇಕು ಅದನ್ನ. ಈ ಜವಾಬ್ದಾರಿ ಇಲ್ಲ, ಅದರಿಂದ ದೋಷ ಆಗ್ತದೆ, ಅದರಿಂದ ದೊಡ್ಡ ಪ್ರಾಯಶ್ಚಿತ್ತ ಆಗ್ತದೆ ನಿನಗೀಗ. ಕರ್ಮಕ್ಕೆ ಸರಿಯಾಗಿ ಆ ಯಜ್ಞ ಪಶುವನ್ನು ತರದೇ ಹೋದ್ರೆ, ಯಜ್ಞ ಪಶು ಹುಡ್ಕೊಂಡ್ ಬರ್ಬೇಕು, ನೀವು ಹುಡ್ಕೊಂಬ ಅದನ್ನ. ಇದಕ್ಕೆ ನೋಡಿದ್ದೀರಿ, ಭಗೀರಥನ್ಗೆ ಹಂಗೆ ಆಗಿತ್ತು, ಮುತ್ತಾತರಿಗೂ ಹಾಗೆ ಆಗಿತ್ತು. ಇಲ್ಲಿ ಅಲ್ಲಿ ಕುದುರೆ ಹುಡ್ಕೋಕ್ ಹೋದ್ರು ಅವರು, ಇಲ್ಲಿ ಯಜ್ಞ ಪಶು ಹುಡ್ಕೋಕ್ ಹೋಗಿದ್ದಾರೆ. ಹುಡ್ಕೊಂಡು ಹೋದ್ರೆ ಆಗಲ್ಲ, ಒಂದ್ ಕೆಲಸ ಮಾಡು, ಯಜ್ಞ ಪಶು ಸಿಗದೆ ಹೋದ್ರೆ ಒಂದು ಪ್ರಾಯಶ್ಚಿತ್ತ ಇದೆ. ಏನು ಅಂದ್ರೆ ಒಂದು ನರಬಲಿ ಕೊಡ್ಬೇಕು. ಯಜ್ಞ ಪಶು ಸಿಗದೆ ಹೋದ್ರೆ ಅದ್ರ ಬದಲಾಗಿ ಯಾರಾದ್ರೂ ಮನುಷ್ಯ ಬಲಿ ಕೊಡ್ಬೇಕು ಅಂತ ಹುಡ್ಕೊಂಬ ನೀನು. 1,000 ಆಕಳು ಕೊಡು, ಯಾರು ಸಿಗ್ತಾರ ನೋಡು, ಕೊಂಡ್ಕೊಂಬ ಅವ್ರನ್ನ, ಬಲಿ ಕೊಡೋಣ ಅಂತ ಅಂದ್ರು. ಆದ್ರೆ ದೇಹದಲ್ಲಿ ಯಾವ ಊನ ಇರಬಾರ್ದು, ಯಾವ ಗಾಯ ಇರಬಾರ್ದು ಅಂತ ಮನುಷ್ಯನ್ ತಗೊಂಬ. ಹೊರಟ ಅಂಬರೀಷ ವಿಚಾರ ಮಾಡಿದ, ಸಾವಿರಾರೆಲ್ಲ ಎಷ್ಟು ಬೇಕಾದ್ರೂ ಗೋಗಳೇ ಕೊಡೋದು ಅವಾಗ, ಕರೆನ್ಸಿ ಅಂದ್ರೆ ಗೋಗಳೇ, ಹಸುಗಳೇ ಕೊಡೋದು. ಸಾವಿರಾರು ಹಸು ಕೊಟ್ಟರು ಅಡ್ಡಿಲ್ಲ, ಯಾರಾದ್ರೂ ಒಬ್ರು ಮಾರ್ಕೊಳ್ಳೋಕೆ ರೆಡಿ ಇದ್ರೆ ದೇಹ ಕರ್ಕೊಂಡ್ ಬರ್ತೇನೆ ಅಂತ ಹೋದ. ತಿರ್ಕೊಂಡು ತಿರ್ಕೊಂಡು ಹೋದ, ಎಲ್ಲಾ ದೇಶಗಳನ್ನ, ನಗರಗಳನ್ನ, ಆಶ್ರಮಗಳನ್ನೆಲ್ಲ ಸುತ್ತಾಕೊಂಡು ಕೊನೆಗೆ ಭೃಗುತುಂಗ ಅನ್ನೋ ಒಂದು ಆಶ್ರಮಕ್ಕೆ ಬಂದ.
ಅಲ್ಲಿ ಬಂದಾಗ ಒಬ್ಬ ಋಷಿ, ರುಚಿಕ ಅಂತ, ಹಿಂದಕ ಮಾತನ್ನು ಕೇಳಿದ್ದೀವಿ ನಾವು. ರುಚಿಕ ಅನ್ನೋ ಬ್ರಹ್ಮರ್ಷಿ ತಪಸ್ಸು ಮಾಡ್ತಾ ಇದ್ದ. ರಾಜ ಅವನು ನಮಸ್ಕಾರ ಮಾಡಿ ತನ್ನ ಸಂಕಟ ಹೇಳ್ಕೊಂಡ. ಸ್ವಾಮಿ, ಯಜ್ಞ ಪೂರ್ತಿ ಆಗೋಕ್ ಬಂದಿದೆ, ಯಜ್ಞ ಪಶುನ ಯಾರೋ ಕದ್ಕೊಂಡು ಹೋಗಿದ್ದಾರೆ, ಗೊತ್ತಾಗ್ಲಿಲ್ಲ. ಅದ್ರ ಬದಲಾಗಿ ಯಾವ್ದಾದ್ರು ಒಂದು ನರಬಲಿ ಕೊಡ್ಬೇಕಾಗಿದೆ ನನಗೆ. ಆದ್ರಿಂದ ನಿಮಗ್ ಮಕ್ಕಳೊಳಗೆ ಯಾರೋ ಒಬ್ಬರನ್ನು ಕೊಡ್ತೀರಾ? ನಿಮ್ಮ ಮಕ್ಕಳೊಳಗೆ ಯಾರಾದ್ರೂ ಕೊಡ್ತೀರಾ ನಂಗೆ? ಲಕ್ಷ ಗೋಗಳನ್ನು ಕೊಡ್ತೀನಿ ಅಂತಂದ. ಈ ರುಚಿಕ ಯಾರು ಗೊತ್ತಾ? ವಿಶ್ವಾಮಿತ್ರನ ಸ್ವಂತ ಅಕ್ಕನ ಗಂಡ, ಭಾವ. ಅವನಿದ್ದಾನೆ. ಅವನು ಹೋಗಿ ಕೇಳ್ಕೊಂಡ ಅಂಬರೀಷ, ನಿಮ್ಮ ಮಕ್ಕಳು ಯಾರು ಕೊಡ್ತೀರಾ? ಅದು 3 ಜನ ಮಕ್ಕಳಿದ್ದಾರೆ ಅಂತ ಒಬ್ಬನ ಕೊಡ್ತೀರಾ ಅಂತ ಕೇಳ್ತಾನೆ. ಅವ್ರು ರುಚಿಕ ಏನ್ ಹೇಳ್ಬೇಕು? ಅದ್ಭುತ ಅನ್ಸುತ್ತೆ ಮಾತು ಕೇಳಿದಾಗ. ನೋಡಪ್ಪ, ನನ್ನ ಹಿರಿಯ ಮಗನ ಬಗ್ಗೆ ನನಗೆ ಬಹಳ ಪ್ರೀತಿ ಇದೆ, ಅವನಂತೂ ಕೊಡೋದಿಲ್ಲ ನಾನು ಅಂದ. ಯಾರನ್ನೂ ಕೊಡಲ್ಲ ಅನ್ಲಿಲ್ಲ ಅವನು, ಹಿರಿಯ ಮಗನ್ ಕೊಡಲ್ಲ ಅನ್ನೋ ಬಹಳ ಪ್ರೀತಿ ಇದೆ ಅಂತ. ರುಚಿಕನ ಹೆಂಡತಿ ಹೇಳಿದ್ಲು, ನೀ ಏನೇ ಅನ್ನಪ್ಪ, ಆ ಕಡೆ ಮಗ ಶುನಕ ಅಂತಿದ್ದಾನಲ್ಲ, ಆಮೇಲೆ ಬಹಳ ಪ್ರೀತಿ ನನಗೆ, ಅವನ್ ಬಿಟ್ಕೊಡಲಾರೆ. ನನ್ನ ಗಂಡ ಹಿರಿಯ ಮಗನ್ ಬಿಡಲ್ಲ ಅಂತಾನೆ, ನಾನ್ ಕಿರಿಯ ಮಗನ್ ಬಿಡಲ್ಲ ಅಂತ. ಆ ನಡುವಿನ ಮಗನ ಪರಿಸ್ಥಿತಿ ಏನಾಗಿರ್ಬೇಕ್ರಿ ಪಾಪ. ಅವನಾಗಿ ಹೇಳ್ಕೊಂಡ್ಬಿಟ್ಟ. ಅವನ ಹೆಸರು ಶುನಶೇಪ ಅಂತ. 2 ಪದ ಬಳಸ್ತಾರೆ ರಾಮಾಯಣದಲ್ಲಿ, ಶುನಶೇಪ ಅಂತ ಒಂದು, ಶುನಶೇಫ ಅಂತ ಒಂದು. ಶುನಶೇಫ ಅಂತ ಅವನ ಹೆಸರು. ಅವನು ಗೊತ್ತಾಯ್ತು, ಅಪ್ಪನಿಗೆ ದೊಡ್ಡ ಮಗ ಬೇಕು, ಅಮ್ಮನಿಗೆ ಸಣ್ಣ ಮಗ ಬೇಕು, ಹಾಗೆ ನಾನು ಮಾರ್ಕೊಂಡು ಅಂದಂಗೆ ಆಯ್ತು. ರಾಜನ ಹೇಳಿದಾಗ, ನೋಡಿ ಸ್ವಾಮಿ, ಅವ್ರು ಹೇಳೋದ್ ಮಾತು ಅರ್ಥ ಆಯ್ತು, ನಾನು ಮಾರ್ಕೊಂಡಿದ್ದಾರೆ ಅಂತ, ನಾನು ಬರ್ತೀನಿ ನಡಿ ನಿಮ್ ಜೊತೆಗೆ ಅಂತಂದ. 1 ಲಕ್ಷ ಗೋವುಗಳನ್ನ ಅಂಬರೀಷ ರುಚಿಕನಿಗೆ ಕೊಟ್ಟ. ಆ ನಡುವಿನ ಮಗನ ಕರ್ಕೊಂಡು ಹೊರಟ. ಹುಡುಗ ಎಷ್ಟು ಒಳ್ಳೆಯವನಂದ್ರೆ, ಬೇಗ ನಡೀರಿ, ಯಜ್ಞಕ್ಕೆ ತಡ ಆಗ್ಬಾರ್ದು, ತಾನು ಸಾಯ್ತೇನೆ ಅಂತ ಗೊತ್ತಿಲ್ಲ ಹುಡುಗನಿಗೆ, ಬೇಗ ಹೋಗೋಣ, ಯಜ್ಞ ನಿಲ್ಬಾರ್ದು ಅಂತ ಅಷ್ಟು ಒಳ್ಳೆ ಹುಡುಗ ಆತ ಶುನಶೇಫ. ರಥದಲ್ಲಿ ಕೂಡ್ಕೊಂಡು ವೇಗವಾಗಿ ಮತ್ತೆ ವಾಪಸ್ ತನ್ನ ಅಯೋಧ್ಯೆ ಕಡೆ ಹೊರಟ ಅನ್ನುವಲ್ಲಿಗೆ 61ನೇ ಸರ್ಗ ಮುಗೀತದೆ.